ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲಿನಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಮಿರ್ಜಾನ್-1 ತಾರಿಬಾಗಿಲ್ ಅಂಗನವಾಡಿ ಕಟ್ಟಡವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು.
ತಾರಿಬಾಗಿಲ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಈ ಭಾಗದಲ್ಲಿ ಕಲಿಕೆಗೆ ಯೋಗ್ಯವಾದ ಪರಿಸರ ಇದೆ. ಶಿಕ್ಷಣದ ಬಗ್ಗೆ ನನಗೂ ಬಹಳ ಕಾಳಜಿ ಇದೆ. ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗುವಂತಹ ಕಾರ್ಯವನ್ನ ಮಾಡಲು ಮೊದಲ ಆದ್ಯತೆ ನೀಡುತ್ತೇನೆ ಎಂದರು.
ಶಿಕ್ಷಣದ ಬಗ್ಗೆ ಮೊದಲನೇ ಆದ್ಯತೆಯನ್ನು ನಮ್ಮ ರಾಜ್ಯದಲ್ಲಿ ನೀಡ್ತಾ ಇದೆ. ಶಿಕ್ಷಣ ಇಲ್ಲದೆ ನಾವು ಏನನ್ನೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬಹುಶಃ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ ನಮ್ಮ ಅನೇಕ ಪೂರ್ವಜರು ಸರ್ಕಾರ ಶಾಲೆ ಪ್ರಾರಂಭ ಮಾಡುವ ಪೂರ್ವದಲ್ಲಿ ತಾವೇ ಸ್ವತಃ ಜಾಗವನ್ನು ಪುಕ್ಕಟೆಯಾಗಿ ಕೊಟ್ಟು ಕಟ್ಟಡವನ್ನು ಕಟ್ಟಿಸಿ ಶಾಲೆಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ಬೋದು ಅಥವಾ ನಮ್ಮ ಕ್ಷೇತ್ರದಲ್ಲಿ. ಈಗಾಗಲೇ ಸ್ವಾತಂತ್ರ್ಯ ಬಂದು ನಮಗೆ 77 ವರ್ಷ, ಆದರೆ 150 ವರ್ಷಗಳ ಇತಿಹಾಸ ಇದ್ದಂಥ ಶಾಲೆ ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಸಹ ನಾನು ಮಾಡಿದ್ದೇನೆ.
ಕುಮಟಾ ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಮಾತನಾಡಿ, ಹಸಿರು ಗಿಡಗಳ ಸುಂದರ ಪರಿಸರದಲ್ಲಿ ನಿರ್ಮಾಣಗೊಂಡ ಅಂಗನವಾಡಿಗೆ ಪಾಲಕರು ಮಕ್ಕಳನ್ನು ನಿಯಮಿತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಳುಹಿಸುವಂತೆ ಕರೆ ನೀಡಿದರು. ಕುಮಟಾ ತಾಲೂಕಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷ ಗಣೇಶ್ ಅಂಬಿಗ, ಮಿರ್ಜಾನ್ ಗ್ರಾಮ ಪಂಚಾಯತ್ ಸದಸ್ಯರಾದ ಪರ್ಸೂರ್ ಫರ್ನಾಂಡಿಸ್, ಈಶ್ವರ ಮರಾಠೆ, ವಿನಾಯಕ ನಾಯ್ಕ್ ಹಾಗೂ ಮಿರ್ಜಾನ್ ಪಿಡಿಒ ಅಮೃತ್ ಭಟ್ ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಿರ್ಜಾನ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೋಸ್ಟಿನ್ ರುಜಾರ್ ಡಿಸೋಜಾ ವಹಿಸಿದ್ರು. ಶಿಶು ಅಭಿವೃದ್ಧಿ ಅಧಿಕಾರಿ ಶೀಲಾ ಕೆ ಪಟೇಲ ಸ್ವಾಗತಿಸಿದರು. ಆರ್ಕೆ ಅಂಬಿಗ ದಿವ್ಗಿ ಕಾರ್ಯಕ್ರಮ ನಿರ್ವಹಿಸಿದರು. ಅಂಗನವಾಡಿ ಮೇಲ್ವಿಚಾರಕಿ ಮಮತಾ ಗೌಡ ಹಾಗೂ ಅಂಗನವಾಡಿ ಕಾರ್ಯಕರ್ತೆ ಸವಿತಾ ಗಜಾನನ್ ಅಂಬಿಗ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆಗೊಳಿಸಿದರು. ಇನ್ನಿತರ ಅಂಗನವಾಡಿ ಕಾರ್ಯಕರ್ತೆಯರಾದ ಪ್ರಿಯಾ ನಾಯ್ಕ್, ಸುಶೀಲಾ ನಾಯ್ಕ್, ತಮ್ಸಿಂ ಶೇಖ್ ಸಹಕರಿಸಿದರು. ಮುಖಂಡರಾದ ಭಾಸ್ಕರ್ ಅಂಬಿಗ, ಶ್ರೀಧರ್ ಅಂಬಿಗ, ವೆಂಕಟೇಶ್ ಅಂಬಿಗ, ಗೌರೀಶ್ ಅಂಬಿಗ ಸೇರಿದಂತೆ ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರು, ಪಾಲಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು. ಪಾಲಕರು ನೂತನ ಅಂಗನವಾಡಿಗೆ ಬೇಕಾಗಿರುವ ಕೆಲ ಪರಿಕರಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಗಮನ ಸೆಳೆದರು. Canara Plus News, Kumta.